ಎಲ್ಲ ಭಾಷೆಗೋಸ್ಕರ ಹೋರಾಡ ಹೋರಾಟ ಮಾಡಿದ ಮಹನೀಯರನ್ನ ಸ್ಮರಿಸುವುದು ನಮ್ಮೆಲ್ಲ ಅಧ್ಯಕರ್ತೆಯಾಗಿದೆ ಅದರಂತೆ ಈ ನಾಡು ಕಂಡ ರಾಜ ಮಾತಾಡ್ತಾರೆ ಈಗ ಕನ್ನಡ ಚೌಳಿ ಕೇಂದ್ರ ಸಮಿತಿ ವತಿಯಿಂದ ಇವತ್ತಂದ್ರ ಕೃಷ್ಣರಾಜ ಒಡೆಯರ ಜಯಂತಿಗೋಸ್ಕರ ಮಾನ್ಯ ಲೋಕಸಭಾ ಸದಸ್ಯರು ಮಾಜಿ ಅದೇ ರೀತಿ ಡಾಕ್ಟರ್ ಯಳಗಂಡಿ ಸಿದ್ದಪ್ಪನವರು ಮೈಸೂರು ಜಿಲ್ಲಾ ಶರಣ ಸಾಹಿತ್ಯ ಅಧ್ಯಕ್ಷರು ಸಮಾಜ ಸೇವಕರು ಆದ ಡಾಕ್ಟರ್ ಎಳಗಿ ಸಿದ್ದಪ್ಪನವರು ಕೂಡ ಋತುಪೂರ್ವಕವಾಗಿ ಸೋಸ್ತಾ ಇದ್ದೀನಿ ಮುಂಶಿ ಕುಮಾರ್ ಅವರು ಅವ್ರನ್ನ ಯಾಕೆ ನಾವು ಪ್ರೀತಿಸ್ತೀವಿ ಎಲ್ಲ ಸಭೆಯ ಸಮಾರಂಭ ಕರಿತೀವಿ ಅಂತಂದರೆ ಪ್ರತಿಯೊಬ್ಬರು ನ್ಯಾಯ ತೋರಿಸ್ಕೊಡ್ತಾರೆ ರೈತರಿಗೆ ಬಡ ರೈತರಿಗೋಸ್ಕರ ಅವರ ಜಮೀನಿಗೆ ಹೋಗಿ ಯಾವುದೇ ಬಡವರಾಗಲಿ ಶ್ರೀಮಂತರಾಗಲಿ ಮಧ್ಯಮ ವರ್ಗದಾಗಲಿ ಎಲ್ರಿಗೂ ನ್ಯಾಯ ದೊರೆಸ್ಕೊಟ್ರಂಥ ಮೈಸೂರು ನಗರದಲ್ಲಿ ನಾನು ನೋಡಿದಾಗ ಪ್ರತಿಯೊಬ್ಬರು ನ್ಯಾಯ ಧರಿಸ್ಕೊಡ್ತಾರೆ ಒಂದು ದಿವಸಕ್ಕೆ ಅವರ ಕೊಡುಗೆ ಅಮೋಘ ಅವರು ಕೂಡ ನಮ್ಮ ಸಭೆ ಕರ್ನೆ ಅವ್ರಿಗೂಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ ಇನ್ನು ಅಂತಾರಾಷ್ಟ್ರೀಯ ಕ್ರೀಡಾಪಟು ತುಳಸಿರಾಮ ಬಂದಿದ್ದಾರೆ ಕನ್ನಡ ಚಳುವಳಿ ಕೇಂದ್ರ ಸಮಿತಿ ಮೈಸೂರು ಇವರ ವತಿಯಿಂದ ಇವತ್ತು ಆಯೋಜನೆ ಆಗಿರುವಂಥ ಕೃಷ್ಣರಾಜ ಒಡೆಯರ್ ಜಯಂತಿಯ ಈ ಆಚರಣೆಯಲ್ಲಿ ಭಾಗಿಯಾಗಿರುವಂತಹ ನಾಡಿನ ಖ್ಯಾತ ಪತ್ರಕರ್ತರು ಬಹುಶಃ ರಾಜ್ಯೋತ್ಸವ ಅವಾರ್ಡಿಗೆ ಈ ಅರುವತ್ತು ವರ್ಷದ ವಯೋಮಿತಿಯನ್ನು ನಿಗದಿಯನ್ನು ಮಾಡಿಲ್ಲ ಅಂಶಿ ಪ್ರಸನ್ನ ಪ್ರಸನ್ನಕುಮಾರ್ ಅವರಿಗೆ ಯಾವತ್ತೂ ರಾಜ್ಯೋತ್ಸವ ಪ್ರಶಸ್ತಿ ಬರಬೇಕಿತ್ತು ಅಂತ ಒಬ್ಬ ಒಳ್ಳೆಯ ಪತ್ರಕರ್ತರಾದಂಥ ಅಂಶಿ ಪ್ರಸನ್ನ ಪ್ರಸನ್ನಕುಮಾರ್ ಅವರೇ ಈ ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿರುವಂತಹ ಆತ್ಮೀಯರು ಹಿರಿಯರು ಮಾರ್ಗದರ್ಶಕರೂ ಆಗಿರುವಂತಹ ಮೂಗುರು ಅವರೇ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಆಗಿರುವಂತಹ ಡಾಕ್ಟರ್ ಯಳೂರ ಹುಂಡಿ ಸಿದ್ದಪ್ಪನವರೇ ಸಂಧ್ಯಾ ಸುರಕ್ಷಾ ಟ್ರಸ್ಟ್ನ ಅಧ್ಯಕ್ಷರು ಹಿತೈಷಿಗಳು ಆಗಿರುವಂತಹ ನಟರಾಜ್ ಅವರೇ ಹಿರಿಯ ಟೆನ್ನಿಸ್ ಆಟಗಾರರು ರಾಮ ಅವರೇ ಹರಿಯರಲ್ಲ ಹರಿಹರನ್ನಲ್ಲ ಹಾಂ ಹಾಂ ಹಾಗೆ ಇತ್ತೀಚೆಗೆ ಅಂಬೇಡ್ಕರ್ ಪ್ರಶಸ್ತಿಯನ್ನು ಪಡೆದಿರುವಂತಹ ಹರಿಹರ್ ಆನಂದ್ ಸ್ವಾಮಿಯವರೇ ಹಾಗೂ ವೇದಿಕೆ ಮುಂಭಾಗದಲ್ಲಿ ಹಾಸೀನರಾಗಿರುವಂತಹ ಎಲ್ಲ ಹಿತೈಷಿಗಳೇ ಹಾಗೂ ನನ್ನ ಪತ್ರಕರ್ತ ಮಿತ್ರರು ಇದನ್ನು ರಾಜಕಾರಣ ಅಂತ ಭಾವಿಸ್ಬಿಡಿ ಎರಡು ಸಾವಿರದ ಹದಿನೈದರಲ್ಲಿ ನಾಡಿನಾದ್ಯಂತ ಟಿಪ್ಪು ಜಯಂತಿಯನ್ನು ಆಚರಣೆ ಮಾಡಲಿಕ್ಕೆ ಅಂತ ಹೊರಟಾಗ ನಾನು ಆವತ್ತು ಆಗಲೂ ಮುಖ್ಯಮಂತ್ರಿಗಳಾಗಿದ್ದಂಥ ಈಗ ಈಗಿನ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹೇಬರಿಗೆ ಅವತ್ತು ಕೇಳಿದ್ದೆ ಮೈಸೂರಿನ ಜನ ಧನ್ಯತೆಯಿಂದ ನೆನಪು ಮಾಡಿಕೊಳ್ಳುವಂಥದ್ದು ಅವರ ಅನ್ನ ತಿಂತ ಇರುವಂಥದ್ದು ವಿದ್ಯೆಯನ್ನು ಕಲಿತಾ ಇರುವಂಥದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರು ಕಟ್ಟಿರುವಂತಹ ಕನ್ನಂಬಾಡಿ ಕಟ್ಟೆಯಿಂದ ಅವರು ಸ್ಥಾಪಿಸಿದಂಥ ಮೈಸೂರು ವಿಶ್ವವಿದ್ಯಾಲಯದಿಂದ ಹಾಗೆ ಅವರೇ ಸ್ಥಾಪಿಸಿರುವಂತಹ ಮೈಸೂರು ಮೆಡಿಕಲ್ ಕಾಲೇಜ್ ಇರ್ಬೋದು ಅವರು ಸ್ಥಾಪಿಸಿದಂತಹ ಹತ್ತಾರು ಕಾರ್ಖಾನೆಗಳಿರ್ಬೋದು ಪ್ರತಿಯೊಂದಕ್ಕೂ ಕೂಡ ಆಶ್ರಯದಾತರು ಪ್ರೇರಕ ಶಕ್ತಿ ನಲ್ವಡಿ ಕೃಷ್ಣರಾಜ ಒಡೆಯರು ಅನ್ನ ಕೊಟ್ಟವರವರು ವಿದ್ಯೆ ಕೊಟ್ಟವರವರು ಹಿಂದುಳಿದ ಜಾತಿ ಜನಾಂಗಗಳಿಗೆ ಜ ದೇಶದಲ್ಲೇ ಮೊಟ್ಟ ಮೊದಲನೇ ಬಾರಿಗೆ ಮೀಸಲಾತಿಯನ್ನು ಜಾರಿಗೆ ತಂದಂಥವ್ರ್ರು ಅವರ ಜಯಂತಿಯನ್ನು ಒಬ್ಬ ಮೈಸೂರಿನ ಮಗನಾಗಿ ನೀವು ಆಚರಣೆಯನ್ನು ಮಾಡಬೇಕಿತ್ತು ಇಡೀ ನಾಡಿನಾದ್ಯಂತ ಯಾಕೆಂದರೆ ಇಡೀ ನಾಡಿಗೆ ಅವರೊಬ್ಬರು ಆದರ್ಶಪ್ರಾಯ ವ್ಯಕ್ತಿ ನಾಲ್ವಡಿ ಕೃಷ್ಣರಾಜ್ ಒಡೆಯರು ಅಂತ ಹೇಳಿದ್ದೆ ಇದು ನಾಲ್ವಡಿ ಕೃಷ್ಣರಾಜ್ ಒಡೆಯರ ಜನ ನಮ್ಮ ಕನ್ನಡ ಚಳುವಳಿ ಕೇಂದ್ರ ಸಮಿತಿಯವರು ಮಾಡ್ತಾ ಇದ್ದಾರೆ ಭಾಳ ಖುಷಿ ವಿಚಾರ ನಾಲ್ವಡಿ ಕೃಷ್ಣರಾಜ್ ಒಡೆಯರ ಬಗ್ಗೆ ನಾನು ಹೇಳಬೇಕಾದ ಅಗತ್ಯನೇ ಇಲ್ಲ ಯಾಕೆಂದರೆ ಮೈಸೂರಿನಲ್ಲಿ ಈ ಒಂದು ಮೈಸೂರು ಸಂಸ್ಥಾನದಲ್ಲಿರುವಂಥವರು ಪ್ರತಿನಿತ್ಯವೂ ಕೂಡ ಅವರ ಅನುಭವಕ್ಕೆ ಬರುವಂತಹ ಹತ್ತಾರು ಕೊಡುಗೆಗಳನ್ನು ನಾಲ್ವಡಿ ಕೃಷ್ಣರಾಜ್ ಒಡೆಯರು ಕೊಟ್ಟಿದ್ದಾರೆ ಇಲ್ಲಿಂದ ಕನ್ನಂಬಾಡಿ ಕಟ್ಟೆಯಿಂದ ಇರುವಂತಹ ಕೆರೆ ಕಟ್ಟೆವರೆಗೂ ಕೂಡ ಪ್ರತಿಯೊಬ್ಬರು ನೆನಪು ಮಾಡಿಕೊಳ್ಳೇಬೇಕು ಮೈಸೂರಿಂದ ಭದ್ರಾವತಿವರೆಗೂ ಕಾರ್ಖಾನೆಗಳನ್ನು ಅವ್ರನ್ನೇ ನೆನಪು ಮಾಡಿಕೊಳ್ಳೇಬೇಕು ಮನೆಯಲ್ಲಿ ಲೈಟ್ ಉರಿತಾ ಇದೆ ಅಂತಂದರೆ ಇವಾಗ ಮೈಸೂರು ಲ್ಯಾಂಪ್ಸ್ ಇಲ್ಲ ಬಿಡಿ ಆದರೆ ಸ್ನಾನದ ಮನೆಗೆ ಹೋದ್ರೂ ಕೂಡ ಮೈಸೂರು ಸ್ಯಾಂಡ್ಲು ಸೋಪೆ ಬಂದು ಲೈಟ್ ಹಾಕಿದರು ಮೈಸೂರು ನಮ್ಮದು ಲ್ಯಾಂಪ್ಸೆ ಹೀಗೆ ಜೀವನದ ಪ್ರತಿಯೊಂದು ಅಂಶಗಳನ್ನು ಕೂಡ ಆವರಿಸಿದಂತಹ ವ್ಯಕ್ತಿ ನಾಲ್ವಡಿ ಜೋಡೆಯರು ನಾನು ಇತ್ತೀಚೆಗೆ ಮೊನ್ನೆ ನಮ್ಮ ಸಂಸದರಾಗಿರುವಂಥ ಯದುವೀರವ್ರನ್ನ ಟೀಕೆಯನ್ನು ಮಾಡ್ತಾ ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣಗೌಡರು ಒಂದು ಅಪದ್ಧತನ ಮಾತನಾಡಿದಾಗ ನಾನು ಹೇಳಿದ ಸಂಸ್ಥಾನನ ಹೇಳ್ತಾರೆ ತರಬೇಡಿ ಅಂತ ಯಾಕೆಂತಂದರೆ ಈ ಸಂಸ್ಥಾನ ಬರೀ ನಮ್ಮ ಅಭಿವೃದ್ಧಿಯ ವಿಚಾರದಲ್ಲಿ ಮಾತ್ರ ಕೊಡುಗೆಯನ್ನು ಕೊಟ್ಟಿರೋದಲ್ಲ ಇವತ್ತು ಕರ್ನಾಟಕದಲ್ಲಿ ಕನ್ನಡ ಆಡಳಿತ ಭಾಷೆಯಾಗಿದ್ದರೆ ಟಿಪ್ಪು ಸುಲ್ತಾನ್ ಇರುವಂಥ ಸಂದರ್ಭದಲ್ಲಿ ಪರ್ಷಿಯನ್ ಆಡಳಿತ ಭಾಷೆ ಆಗಿತ್ತು ಇವತ್ತು ನಿಮ್ಮ ಯಾವುದೇ ಲ್ಯಾಂಡ್ ಡಾಕ್ಯುಮೆಂಟ್ಗಳು ತೋಳಿ ಅದು ಪಹಣಿ ಇರ್ಬೋದು ಪಟ್ಟೆ ಇರ್ಬೋದು ನಿಮಗೆ ಕಿರ್ದಿ ಇರ್ಬೋದು ಬಗೈರ್ ಹುಕುಮ್ ಇರ್ಬೋದು ಅಥವಾ ನೀವು ಯಾವುದೇ ಶಬ್ದಗಳನ್ನು ತೆಗೆದು ನೋಡಿ ಎಲ್ಲ ಪರ್ಷಿಯನ್ ವರ್ಡ್ಗಳು ಟಿಪ್ಪು ಸುಲ್ತಾನ ನಂತರ ಮತ್ತು ಮುಮ್ಮಡಿ ಕೃಷ್ಣರಾಜ ಒಡೆಯರು ಪಟ್ಟಕ್ಕೆ ಬಂದಾದ ನಂತರ ನಮ್ಮ ಮೈಸೂರಿನ ಸಂಸ್ಥಾನ ಕನ್ನಡವನ್ನು ಆಡಳಿತ ಭಾಷೆಯಾಗಿ ಮಾಡಿದ್ದು ನಮ್ಮ ಮೈಸೂರಿನ ಸಂಸ್ಥಾನ ಹಾಗೆ ಕನ್ನಡಕ್ಕೆ ದೊಡ್ಡ ಕೊಡುಗೆ ಇದೆ ಅವ್ರದ್ದು ಅಷ್ಟು ಮಾತ್ರ ಅಲ್ಲ ಇವತ್ತು ನಾವು ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಕಡೆನೂ ಕೇಂದ್ರಗಳಿದ್ದಾವೆ ಜಿಲ್ಲಾ ಹಂತದಲ್ಲಿದೆ ತಾಲೂಕು ಹಂತದಲ್ಲಿದ್ದಾವೆ ನಾವು ಸಾಹಿತ್ಯ ಸಮ್ಮೇಳನ ಪ್ರತಿ ವರ್ಷವೂ ಕೂಡ ಮಾಡ್ತೀವಿ ವರ್ಷಕ್ಕೊಂದ್ಸರಿ ಅದ್ದೂರಿಯಾಗಿ ನಾವು ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಕೂಡ ಮಾಡ್ತೀವಿ ಆದರೆ ಕನ್ನಡ ಸಾಹಿತ್ಯ ಸಮ್ಮೇಳನ ಇದು ಆಗಬೇಕಾದ್ರೆ ಕನ್ನಡ ಸಾಹಿತ್ಯ ಪರಿಷತ್ತು ಅನ್ನೋದು ಚಾಮರಾಜಪೇಟೆಯಲ್ಲಿ ಮೈಸೂರಿನ ಚಾಮರಾಜಪೇಟೆಯಲ್ಲಿ ಒಂದು ಆಫೀಸ್ ಇದೆ ಅದು ಹಂಡ್ರೆಡ್ ಇಯರ್ ಓಲ್ಡ್ ಅದು ಬಿಲ್ಡಿಂಗ್ ಇದೆ ಆ ಚಾಮರಾಜಪೇಟೆ ಆಫೀಸ್ ಸ್ಥಾಪನೆ ಆಗಲಿಕ್ಕೆ ಈ ಕಾರಣ ಯಾರು ಅವತ್ತು ಸಾವಿರದ ಒಂಬೈನೂರ ಹದಿನೈದರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ ಕೆಳಗಡೆ ಅವರ ಆಶ್ರಯದಲ್ಲಿ ಅವರ ಕೃಪೆಯಿಂದ ಮೈಸೂರಿನ ದಿವಾನ್ರಾಗಿದ್ದಂಥ ವಿಶ್ವೇಶ್ವರಯ್ಯನವರು ನಾಡು ನುಡಿಯ ಅಭಿವೃದ್ಧಿ ಬಗ್ಗೆ ಯೋಚನೆಯನ್ನು ಮಾಡಿ ಕೃಷ್ಣರಾಜ ಆಗ ನಾಲ್ವಡಿ ಕೃಷ್ಣರಾಜ ಒಡೆಯರ ಆಶೀರ್ವಾದವಂತೂ ಅವರ ಕೃಪೆಯಿಂದಾಗಿ ಅವರು ಒಂದು ಮೈಸೂರು ಎಕನಾಮಿಕ್ ಫೋರಮ್ ಅಂತ ಕಾನ್ಫರೆನ್ಸ್ ಅಂತ ಮಾಡ್ತಾರೆ ಹಾಗಾದ್ರೆ ಮೈ ಇಡೀ ರಾಜ್ಯಕ್ಕೆ ಮೈಸೂರು ರಾಜ್ಯ ಅಂತ ಹೆಸರು ಇರುತ್ತೆ ಆ ಒಂದು ಕಾನ್ಫರೆನ್ಸ್ ಆದ ನಂತರ ಅಲ್ಲಿ ಎಚ್ ವಿ ಇದ್ದರು ಕನ್ನಡದ ಸಮಗ್ರ ಅಭಿವೃದ್ಧಿಗೆ ಏನೇನು ಮಾಡ್ಬೋದು ಅಂತ ಹೇಳಿಬಿಟ್ಟು ಅವರು ಕೆಲವು ಅಂಶಗಳನ್ನು ಮುಂದಿಟ್ಕೊಂಡರು ಒಂದು ಕನ್ನಡ ಸಾಹಿತಿಗಳಿರ್ಬೋದು ಕನ್ನಡಕ್ಕೆ ಸಂಬಂಧಪಟ್ಟಂಥ ಹೋರಾಟಗಾರ ಇರ್ಬೋದು ಎಲ್ಲರ ಸಭೆಯನ್ನು ಕರೆದರು ಪ್ರತಿಯೊಬ್ಬರಿಂದಲೂ ಮಾಹಿತಿಯನ್ನು ಪಡೆದು ಒಂದು ಬ್ರೈನ್ ಸ್ಟಾರ್ಮಿಂಗ್ ಸೆಷನ್ ಆಗಿ ಕೊನೆಗೆ ಕನ್ನಡ ಸಾಹಿತ್ಯ ಪರಿಷತ್ನ ಸ್ಥಾಪನೆ ಮಾಡಬೇಕು ಅಂತೇಳಿ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಅದಕ್ಕೆ ಒಂದು ಚಿಂತನೆ ಬಂದು ಒಂದು ಪರಿಪಕ್ವತೆ ಬಂದು ಕನ್ನಡ ಸಾಹಿತ್ಯ ಪರಿಷತ್ತು ಅನ್ನೋದು ಆರಂಭವಾಯಿತು ಬಹುಶಃ ಸಾವಿರದ ಒಂಬೈನೂರ ಮೂವತ್ತೊಂದರಿಂದಲೇನೂ ಕನ್ನಡ ಸಾಹಿತ್ಯ ಸಮ್ಮೇಳನಗಳು ಪ್ರಾರಂಭವಾದವು ಪ್ರತಿಯೊಂದಕ್ಕೂ ಕೂಡ ನಾಲ್ವಡಿ ಕೃಷ್ಣರಾಜ ಒಡೆಯರ ಕೃಪೆ ಆಶ್ರಯ ಪ್ರೋತ್ಸಾಹ ಅವರ ಔದಾರ್ಯ ಕಡೆ ಇದೆ ಹಾಗಾಗಿ ಇವತ್ತು ನಾವು ಕನ್ನಡ ಅಂತ ಹೇಳಿ ಮಾತಾಡಬೇಕಾದ್ರೂ ಕೂಡ ನಾಲ್ವಡಿ ಕೃಷ್ಣರಾಜ ಒಡೆಯರ ಹಾಂ ಅದು ಹೇಳಿದೆ ಹೇಳಿದೆ ಮ ಕನ್ನಡ ಅಂತ ಮಾತಾಡಬೇಕಾದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರನ್ನು ನಾವು ಧನ್ಯತೆಯಿಂದ ಪೂಜ್ಯ ಭಾವನೆಯಿಂದ ನೆನಪು ಮಾಡಿಕೊಳ್ಳೇಬೇಕಾಗುತ್ತೆ ಅಷ್ಟು ಕೊಡುಗೆಯನ್ನು ಕೊಟ್ಟಿರುವಂಥ ವ್ಯಕ್ತಿ ಇವತ್ತಿನ ಯೋಚನೆಯನ್ನು ಮಾಡಿ ಮೈಸೂರು ಕ ನಮ್ಮ ಕರ್ನಾಟಕದ ಪಾಲಿಕೆ ಬೆಂಗಳೂರು ಅನ್ನೋದು ಕಾಮದೇನು ಒಂಥರ ಕೇಳಿದ್ದನ್ನೆಲ್ಲರೂ ಕೊಡುವಂಥ ರೀತಿಯಲ್ಲಿ ಕಾಮ ಬೆಂಗಳೂರಿದೆ ಆ ಬೆಂಗಳೂರನ್ನು ಕಟ್ಟಿದಂತಹ ದೂರದೃಷ್ಟಿಯನ್ನು ಇಟ್ಕೊಂಡಿದ್ದಂಥವರು ಕೆಂಪೇಗೌಡರು ಆದ್ರೆ ಬೆಂಗಳೂರಿಗೆ ಒಂದು ಕುಡಿಯ ನೀರು ಬೇಕು ಕಂಪ್ ಕೆಂಪೇಗೌಡರು ಆ ಕಾಲದಲ್ಲಿ ಸಾವಿರಾರು ಕೆರೆಕಟ್ಟೆಗಳನ್ನು ಮಾಡಿದರು ಆದರೆ ಬೆಂಗಳೂರು ಬರ್ತಾ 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 ಬೆಳೆದು ಬೆಳೆದು ಕೋಟ್ಯಾಂತರ ಜನಸಂಖ್ಯೆ ಆಯ್ತಲ್ಲ ಅದಕ್ಕೆ ನೀರು ಕೊಡಬೇಕಲ್ಲ ಆ ಇವತ್ತು ಬೆಂಗಳೂರು ಉಸಿರಾಡಬೇಕು ಅಂತ ಹೇಳಿದರೆ ಕೆರೆಕಟ್ಟೆಗಳು ಕೆಂಪೇಗೌಡರು ಕಟ್ಟಿದಂಥ ಕೆರೆಕಟ್ಟೆಗಳು ಸಾಕಾಗೋದಿಲ್ಲ ಕೆರೆಕಟ್ಟೆಗಳನ್ನೇ ಮುಳುಗಿಸ್ಬಿಟ್ರು ನಮ್ಮ ರಾಜಕಾರಣಿಗಳು ಎಲ್ಲ ಲೇಔಟ್ ಮಾಡಿ ಆದ ನಂತರ ಅದಕ್ಕೆ ಕುಡಿಯೋ ನೀರಿನ ಸಮಸ್ಯೆ ಎದುರಾದಾಗ ಆ ಕುಡಿಯ ನೀರು ಕೊಡ್ತಾ ಇರುವಂಥದ್ದು ನಮ್ಮ ಕಾವೇರಿಯಿಂದ ಕನ್ನಂಬಾಡಿ ಕಟ್ಟೆಯಿಂದ ಆ ಕನ್ನಂಬಾಡಿ ಕಟ್ಟೆಯನ್ನು ಕೂಡ ಕಟ್ಟಿದಂಥವರು ಆವತ್ತು ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಅದರೊಂದ್ರ ಬಗ್ಗೆ ದೂರದೃಷ್ಟಿಯನ್ನು ಇಟ್ಕೊಂಡು ಅದ್ರ ಬಗ್ಗೆ ಯೋಚನೆಯನ್ನು ಮಾಡಿ ಕಟ್ಟಿದಂಥವರು ಅದು ನಮ್ಮ ಮೈಸೂರಿನ ಮಹಾರಾಜರಾದಂತಹ ನಲ್ವಡಿ ಕೃಷ್ಣರಾಜ ಒಡೆಯರು ಇವತ್ತು ಬೆಂಗಳೂರು ಕರ್ನಾಟಕದ ಒಟ್ಟು ಆದಾಯ ಏನು ಬರ್ತದೆ ಅದರಲ್ಲಿ ಐವತ್ತಾರರಿಂದ ಐವತ್ತೇಳು ಪರ್ಸೆಂಟ್ ಆದಾಯ ಬೆಂಗಳೂರು ಒಂದರಿಂದ ಬರ್ತಾಯಿದೆ ಆರೂವರೆ ಸಾವಿರ ಸಾಫ್ಟ್ವೇರ್ ಕಂಪನಿಗಳಿವೆ ತೊಂಬತ್ತೆರಡು ಬಿ ಟಿ ಕಂಪನಿಗಳಿದ್ದಾವೆ ಇವತ್ತು ಇಷ್ಟು ಕಂಪನಿಗಳು ನಮ್ಮ ಕನ್ನಂಬಾಡಿ ಕಟ್ಟೆಯಿಂದ ಕೊಡುವಂಥ ನೀರಿನಿಂದ ನಡೀತಾ ಇದ್ದಾವೆ ಇವತ್ತು ಹಾಗಾಗಿ ಇವತ್ತು ಕರ್ನಾಟಕದ ಪಾಲಿಗೆ ಕಾಮಧೇನುವಾಗಿರುವಂಥ ಬೆಂಗಳೂರು ಉಸಿರಾಡ್ತಿದ್ರು ಕೂಡ ನಾಲ್ವಡಿ ಕೃಷ್ಣರಾಜ ಒಡೆಯರ ದೊಡ್ಡ ಕೊಡುಗೆ ಇದೆ ಅವರು ನಮ್ಮ ಮೈಸೂರಿನ ಮಹಾರಾಜರು ಇಡೀ ದೇಶವೇ ಒಂದು ಗೌರವದಿಂದ ನೋಡುವಂತಹ ಆಡಳಿತವನ್ನು ಈಗಿನ ರಾಜಕಾರಣಿಗಳಿಗೂ ಕೂಡ ಮೇಲ್ಪಂಕ್ತಿಯಾಗುವಂತಹ ಆದರ್ಶಪ್ರಾಯವಾದಂತಹ ಒಂದು ಆಡಳಿತ ವ್ಯವಸ್ಥೆಯನ್ನು ಕೊಟ್ಟಂತಹ ಮಹಾರಾಜರು ನಮ್ಮವರು ಅನ್ನೋದು ನಮಗೆ ಖಂಡಿತ ಖುಷಿಯೂ ಕೊಡುತ್ತೆ ಇನ್ನು ಹತ್ತಾರು ತಲೆಮಾರು ಬಂದರೂ ಕೂಡ ನಾಲ್ವಡಿ ಕೃಷ್ಣರಾಜ ಒಡೆಯರು ನಮ್ಮ ಜೊತೆ ಇವತ್ತು ಇಲ್ಲದೇ ಇದ್ರೂ ಕೂಡ ಇನ್ನೂ ಹತ್ತಾರು ತಲೆಮಾರು ಬಂದ್ರೂ ಅವರನ್ನು ನೆನಪು ಮಾಡಿಕೊಳ್ಳೇಬೇಕು ಅಂತಹ ಒಂದು ಮೇರು ವ್ಯಕ್ತಿತ್ವ ನಾಲ್ವಡಿ ಕೃಷ್ಣರಾಜ ಒಡೆಯರ್ದಾಗಿತ್ತು ಅವ್ರನ್ನ ನಮ್ಮ ಕನ್ನಡಿ ಚಳ ಚಳುವಳಿ ಕೇಂದ್ರ ನಮ್ಮ ಮೂಗೂರು ಅವರು ಅವ್ರ ಬಗ್ಗೆ ಧನ್ಯತೆಯಿಂದ ನೆನಪು ಮಾಡಿಕೊಂಡು ಕಾರ್ಯಕ್ರಮ ದೊಡ್ಡದೋ ಸಣ್ಣದೋ ಆದರೆ ಕೃತಜ್ಞತಾ ಭಾವ ಅಂತಿರುತ್ತಲ್ಲ ಮನುಷ್ಯನಲ್ಲಿ ನಮಗೆ ಒಂದು ಮನೆಯಲ್ಲಿ ನೀವು ನೋಡಿ ನಾವು ಯಾವುದಾದ್ರು ಒಂದು ಪ್ರಾಣಿ ಸಾಕಿದ್ರೂ ಕೂಡ ನಾವು ಬಂದರೆ ಅದು ಏನು ಅಂತಂದರೆ ದಣಿ ಬಂದಾಗ ಅದು ಭಾಳ ಧನ್ಯತೆಯಿಂದ ಬರುತ್ತದು ನಮ್ಮ ಪ್ರೀತಿಯಿಂದ ನಮ್ಮ ಜೊತೆ ಇರುತ್ತೆ ಒಂದು ಸಾಕು ಪ್ರಾಣಿಗಳಿಂದ ಅದು ಹಸುವಿಂದ ಹಿಡಿದು ಬೇರೆ ಪೆಟ್ಸಿರ್ಬೋದು ಯಾವುದೇ ಆಗಲಿ ಹಾಗೆ ನಮಗೆ ಮಹಾರಾಜರು ಉಂಟಲ್ಲ ನಮ್ಮನ್ನು ಭಾಳ ಮಕ್ಕಳಂತೆ ಅವರು ಸಾಕಿಸಲು ಇದ್ದಾರೆ ನಾವು ಕೂಡ ಆ ಧನ್ಯತಾ ಭಾವ ಇರಬೇಕು ಈಗ ಎಷ್ಟೋ ಸರಿ ನಾವು ಈ ಕೃತಜ್ಞತಾ ಭಾವ ಧನ್ಯತಾ ಭಾವನ ಮರೆತು ಬಿಡ್ತೀವಿ ನಾವು ಎಷ್ಟೋ ಸಂದರ್ಭದಲ್ಲಿ ಕಣ್ಮರೆ ಆದಾಗ ಔಟ್ ಆಫ್ ಸೈಟ್ ಔಟ್ ಆಫ್ ಮೈಂಡ್ ಅನ್ನೋ ಥರದಲ್ಲಿ ಆಗೋಗ್ಬಿಡುತ್ತೆ ಆದ್ರೂ ಕೂಡ ನಮ್ಮ ಜೊತೆ ಇಲ್ಲದೇ ಇದ್ರೂ ಅವ್ರನ್ನ ನೆನಪು ಮಾಡಿಕೊಂಡು ಅವರ ಜಯಂತಿಯನ್ನು ಆಚರಣೆ ಮಾಡಲಿಕ್ಕೆ ಇವತ್ತು ಪ್ರೆಸ್ ಕ್ಲಬ್ನಲ್ಲಿ ಆ ಆಯೋಜನೆಯನ್ನು ಮಾಡಿರುವಂಥ ಮುಗುರು ಸ್ವಾಮಿಯವರು ಅವರೆಲ್ಲ ಸ್ನೇಹಿತರು ನಟರಾಜ ಜೋಯಿಸ್ರು ಇದ್ದಾರೆ ನಮ್ಮ ಉಂಡಿ ಸಿದ್ದಪ್ಪನವ್ರು ಇದ್ದಾರೆ ಹಾಗೆ ತುಳಸಿರಾಮ್ ಅವರು ಇದ್ದಾರೆ ಎಲ್ಲರನ್ನೂ ಕರೆದಿದ್ದಾರೆ ಹಾಗೆ ಇಂಥ ಒಂದು ಸಂದರ್ಭಕ್ಕೆ ನಾಡಿನ ಹೆಸರಾಂತ ಪತ್ರಕರ್ತರು ಈ ಭಾಗದಲ್ಲಿ ಪತ್ರಕರ್ತ ಅಂತಂದರೆ ನಮ್ಗೆ ಏನಾಗುತ್ತೆ ಅಂದ್ರೆ ರಿಪೋರ್ಟ್ ಫೈಲ್ ಮಾಡಿಬಿಡ್ತಾರೆ ಆಮೇಲೆ ನೆಕ್ಸ್ಟ್ ಇನ್ನೊಂದು ರಿಪೋರ್ಟ್ ಯಾವುದಿದೆ ಅಂತ ಹುಡ್ಕೊಂಡು ಹೋಗ್ತಾರೆ ಆದರೆ ಒಂದು ರಿಪೋರ್ಟನ್ನು ಫೈಲ್ ಮಾಡೋವಂಥದ್ದು ಮಾತ್ರ ಅಲ್ಲ ಅವರು ಬರೆಯುವಂಥ ಬರವಣಿಗೆಗಳು ಮುಂದಿನ ದಿನಗಳಲ್ಲಿ ಅಧ್ಯಯನಕ್ಕೆ ಯೋಗ್ಯವಾಗಿರಬೇಕು ಆ ರೀತಿ ಪುಸ್ತಕ ರೂಪದಲ್ಲಿ ಹೊರಗಡೆ ತಂದಿರೋವಂಥವ್ರು ಹಂಶಿ ಪ್ರಸನ್ನಕುಮಾರ್ ಅವರು ನನಗೆ ಈ ಮೈಸೂರಿಗೆ ನಾನು ಹೊರಗಿನಿಂದಲೇ ಬಂದವನು ಆದರೆ ಈ ಮೈಸೂರಿನ ಇತಿಹಾಸವನ್ನು ತಿಳ್ಕೊಳ್ಬೇಕಾರೆ ಅಂದರೆ ರಾಜಕೀಯ ಇತಿಹಾಸವನ್ನು ತಿಳ್ಕೊಳ್ಬೇಕು ಅಂತಂದಾಗ ಇಲ್ಲಿ ಯಾರ್ಯಾರು ಸಂಸದರಾಗಿ ಬಂದರು ಅವ್ರ ಕೊಡುಗೆ ಏನು ಅವ್ರ ಗೆಲು ಯಾವ ಅಂತರದಿಂದ ಗೆಲುವನ್ನು ಇದು ಮಾಡಿದ್ರು ನಾವು ಯಾವುದೋ ಹೋಗ್ಬಿಟ್ಟು ವಿಕಿಪೀಡಿಯಾ ಹುಡುಕ್ಬೇಕು ಇನ್ನೊಂದು ಹುಡುಕ್ಬೇಕು ಅಂತಲ್ಲ ಅಂಶಿ ಪ್ರಸನ್ನ ಕುಮಾರ್ ಅವರ ಪುಸ್ತಕಗಳನ್ನು ಓದಿದರೆ ನಮಗೆ ಒಂದು ಸಣ್ಣ ಕಿಂಚಿತ್ತೂ ದೋಷವಿಲ್ಲದಂತಹ ಅಂಕಿಅಂಶಗಳನ್ನು ಮತ್ತು ವಿಶ್ಲೇಷಣೆಯನ್ನು ಒಳಗೊಂಡಿರುವಂತಹ ಪುಸ್ತಕಗಳನ್ನು ಅವರು ಹೊರತಂದಿದ್ದಾರೆ ಅವರು ಯಾವ ರೀತಿ ಪತ್ರಕರ್ತ ಅಂದರೆ ಇವತ್ತು ಬರೆದು ನಾಳೆ ಬೆಳಗ್ಗೆ ಪತ್ರಿಕೆಯಲ್ಲಿ ಜನ ಓದಿ ಅದು ಸಂಜೆ ಆಗುವಷ್ಟರಲ್ಲಿ ರದ್ದಿಗೆ ಹೋಗುವಂತಹ ಬರವಣಿಗೆಯನ್ನು ಬರೆಯುವ ಪತ್ರಕರ್ತ ಅವರಲ್ಲ ಅದನ್ನು ಕಾಪಿಡುವಂತಹ ವರದಿಗಳನ್ನು ಮಾಹಿತಿಗಳನ್ನು ಕೊಡುವಂತಹ ಪತ್ರಕರ್ತ ಅಂಶಿ ಪ್ರಸನ್ನಕುಮಾರ್ ಅವರು ಅವರನ್ನು ಇವತ್ತು ಈ ಕಾರ್ಯಕ್ರಮಕ್ಕೆ ನೀವು ಕರೆದಿದ್ದೀರಿ ಅವರು ನಾಲ್ವಡಿ ಕೃಷ್ಣರಾಜ ಒಡೆಯವ್ರ ಬಗ್ಗೆ ಚೆನ್ನಾಗಿ ತಿಳ್ಕೊಂಡಿರೋರು ಖಂಡಿತ ಅವರು ಇನ್ನು ಮತ್ತೆ ಮಾತಾಡ್ತಾರೆ ನಾನು ನಿಮ್ಮನ್ನು ಕ್ಷಮೆ ಕೇಳ್ತೀನಿ ಯಾಕೆಂದರೆ ನಮ್ಮ ಮೋದಿಜಿಯವ್ರದ್ದು ಹನ್ನೊಂದು ವರ್ಷ ಆಗಿದೆ ನಾಳೆ ಇವತ್ತು ಕಾರ್ಯಾಗಾರ ಇದೆ ಯಾಕೆಂದರೆ ನಾನು ಮೋದಿಯವರ ಹೆಸರಲ್ಲಿ ಗೆತ್ಕೊಂಡ್ಬಂದವನು ನಮಗೂ ನಾಲ್ವಡಿ ಕೃಷ್ಣರಾಜ ಒಡೆಯರು ನಮ್ಮೆಲ್ರಿಗೂ ಯಾವ ರೀತಿ ಅನ್ನದಾತರೋ ಹಾಗೆ ನಾನು ಸಂಸದನಾಗಲಿಕ್ಕೋ ಮೈಸೂರು ಮತ್ತು ಕೊಡಗಿನ ಜನರ ಎಷ್ಟೇ ಆಶೀರ್ವಾದ ಅಂದ್ರೂ ಕೂಡ ಒಂಥರ ಸ್ಥಾನದಲ್ಲಿ ಕೃಪೆಯನ್ನು ತೋರಿದಂಥವ್ರು ನರೇಂದ್ರ ಮೋದಿಯವರು ಅವರ ಒಂದು ಹನ್ನೊಂದು ವರ್ಷಗಳ ಸಾಧನೆ ಬಗ್ಗೆಯೂ ಕೂಡ ನಾವು ಸ್ವಲ್ಪ ಜನಕ್ಕೆ ಮಾಹಿತಿಯನ್ನು ಕೊಡುವಂಥದ್ದು ಜಾಗ್ರತೆಯನ್ನು ಮೂಡಿಸುವಂಥ ಕೆಲಸವನ್ನು ಮಾಡಬೇಕು ಹಾಗಾಗಿ ಆ ಕಾರ್ಯಕ್ರಮ ನಿಮಿತ್ತ ತೆಳ್ಳಲಿಕ್ಕೆ ನಿಮ್ಮ ಅನುಮತಿಯನ್ನು ಕೊರ್ತಾ ಎಲ್ಲರಿಗೂ ಒಂದು ಮಾತನ್ನು ಮುಗಿಸ್ತೀನಿ ಥ್ಯಾಂಕ್ ಯು